ಹೌದು ಸ್ನೇಹಿತರೆ, ಮುಂಬರ್ತಕ್ಕಂಥ 2024ರ ಲೋಕಸಭಾ ಚುನಾವಣೆಯಲ್ಲಿ ಬಿಜೆಪಿ ನೇತೃತ್ವದ NDA ಮೈತ್ರಿಕೂಟವನ್ನು ನಾವು ಸೋಲಿಸೇ ಸೋಲಿಸಿ ಈ ಬಾರಿ ರಾಷ್ಟ್ರದಲ್ಲಿ ಮತ್ತೊಮ್ಮೆ ನಾವು ಅಧಿಕಾರಕ್ಕೆ ಬರ್ತೇವೆ ಅಂತಕ್ಕಂಥ ಒಂದು ಮಹತ್ವಾಕಾಂಕ್ಷೆಯನ್ನು ಹೊಂದಿ 28 ಪಕ್ಷಗಳ ಒಂದು ಇಂಡಿ ಮೈತ್ರಿಕೂಟವನ್ನು ರಚನೆ ಮಾಡಿಕೊಂಡಿದ್ದಂತಹ ಕಾಂಗ್ರೆಸ್ ಪಕ್ಷದ ನೇತೃತ್ವದ ಈ ಮೈತ್ರಿಕೂಟ ಇದೀಗ ತನ್ನ ಅಸ್ತಿತ್ವವನ್ನು ಕಳೆದುಕೊಳ್ಳುವತ್ತ ದಾಪುಗಾಲಿಟ್ಟಿದೆ ಅಂತಲೇ ಹೇಳ್ಬೋದು. ಜೋಡೇಗಾ ಭಾರತ್ ಜೀತೇಗಾ ಇಂಡಿಯಾ ಅಂತಕ್ಕಂಥ ಒಂದು ಘೋಷವಾಕ್ಯವನ್ನು ತಮ್ಮ ಮೈತ್ರಿಕೂಟದ ಒಂದು ಪ್ರಮುಖ ಘೋಷವಾಕ್ಯವಾಗಿ ಹೊಂದಿ ಏನು 28 ಪಕ್ಷಗಳ ನಾಯಕರು ಕೈ ಕೈ ಹಿಡಿದು ಕೈಯನ್ನು ಮೇಲೆತ್ತರೋದ್ರ ಮೂಲಕ ನಾವೆಲ್ಲ ಒಗ್ಗಟ್ಟಾಗಿದ್ದೇವೆ, ಈ ಬಾರಿ ಬಿಜೆಪಿಯನ್ನು ಸೋಲಿಸಿ ಆ ಮೂಲಕ ನರೇಂದ್ರ ಮೋದಿ ಅವರನ್ನು ಪ್ರಧಾನಿ ಸ್ಥಾನದಿಂದ ಕೆಳಗಿಳಿಸ್ತೀವಿ ಅಂತಕ್ಕಂಥ ತುಂಬ ಆತ್ಮವಿಶ್ವಾಸದಿಂದ ಒಂದು ಮೈತ್ರಿಕೂಟ ರಚನೆಯಾಗಿತ್ತು. 545 ಲೋಕಸಭಾ ಕ್ಷೇತ್ರಗಳಲ್ಲೂ ಕೂಡ ತಮ್ಮ ಇಂಡಿ ಮೈತ್ರಿಕೂಟದಿಂದ ಕೇವಲ ಒಬ್ಬೊಬ್ಬ ಅಭ್ಯರ್ಥಿಯನ್ನು ಕಣಕ್ಕಿಳಿಸೋದ್ರ ಮೂಲಕ ನೇರವಾಗಿ NDA ಮೈತ್ರಿಕೂಟಕ್ಕೆ ಟಕ್ಕರ್ ಕೊಡ್ತೀವಿ ಅಂತಕ್ಕಂಥ ಮಾತನ್ನು ಇಂಡಿ ಮೈತ್ರಿಕೂಟದ ಪ್ರತಿಯೊಬ್ಬ ನಾಯಕರು ಹೇಳ್ತಾನೆ ಬಂದಿದ್ದರು. ಆದರೆ ಇದೀಗ ಯುದ್ಧಕ್ಕೆ ಮುಂಚೆನೇ ಶಸ್ತ್ರತ್ಯಾಗ ಮಾಡ್ತಾ ಈ ಒಂದು ಇಂಡಿ ಮೈತ್ರಿಕೂಟ ಅಂತಕ್ಕಂಥ ಒಂದು ಅನುಮಾನ ರಾಷ್ಟ್ರದ ಮತದಾರರಲ್ಲಿ ಬರ್ತಾ ಇರತಕ್ಕಂಥದ್ದು ಸಹಜವಾಗಿಯೇ ಇದೆ. ಇತ್ತೀಚೆಗೆ ಇಂಡಿ ಮೈತ್ರಿಕೂಟದಲ್ಲಿ ನಡೀತಿರ್ತಕ್ಕಂಥ ಹಲವಾರು ರಾಜಕೀಯ ಬೆಳವಣಿಗೆಗಳು ಈ ಒಂದು ಅನುಮಾನ ರಾಷ್ಟ್ರದ ಮತದಾರರಲ್ಲಿ ಬರೋದಕ್ಕೆ ಪ್ರಮುಖ ಕಾರಣವಾಗಿದೆ ಅಂದ್ರೂ ತಪ್ಪಾಗೋದಿಲ್ಲ. ಅದರಲ್ಲೂ ಕೂಡ ಮೊನ್ನೆ ತಾನೇ ಮುಕ್ತಾಯಗೊಂಡಂತಹ ಪಂಚರಾಜ್ಯ ಚುನಾವಣೆಗಳ ಫಲಿತಾಂಶ ಹೊರಬಂದ ನಂತರ ಈ ಒಂದು ಇಂಡಿ ಮೈತ್ರಿಕೂಟದಲ್ಲಿ ದೊಡ್ಡ ಒಂದು ಬಿರುಕೆ ಉಂಟಾಯಿತು ಅಂತಲೇ ಹೇಳ್ಬೋದು. ಪಂಚರಾಜ್ಯ ಚುನಾವಣೆಗಳಲ್ಲಿ ಪ್ರಮುಖವಾಗಿ ಛತ್ತೀಸ್ಗಢ, ತೆಲಂಗಾಣ, ರಾಜಸ್ಥಾನವನ್ನು ನಾವೀಗಾಗಲೇ ಗೆದ್ದೇ ಬಿಟ್ಟಿದ್ದೀವಿ ಅಂತಕ್ಕಂಥ ಒಂದು ಆತ್ಮವಿಶ್ವಾಸದಲ್ಲಿದ್ದಂತಹ ಕಾಂಗ್ರೆಸ್ ಆ ರೀತಿಯ ಒಂದು ಫಲಿತಾಂಶವೇ ಬರುತ್ತೆ ಅಂತ ಅನೇಕ ರಾಷ್ಟ್ರದ ಒಂದು ಚುನಾವಣಾ ಪೂರ್ವ ಸಮೀಕ್ಷೆಗಳ ಕೂಡ ತಮ್ಮ ವರದಿಯನ್ನು ಸಲ್ಲಿಸಿದ್ವು. ಆದರೆ ಇದಕ್ಕೆ ವ್ಯತಿರಿಕ್ತವಾಗಿರ್ತಕ್ಕಂಥ ಒಂದು ಫಲಿತಾಂಶ ಪಂಚರಾಜ್ಯಗಳ ಚುನಾವಣೆಯ ನಂತರ ಹೊರಹೊಮ್ಮಿದ್ದು ನಮಗೆಲ್ಲ ಗೊತ್ತೇ ಇದೆ ಸ್ನೇಹಿತರೆ. ಕಾಂಗ್ರೆಸ್ಸೇ ಹೇಳಿದಂತೆ ರಾಷ್ಟ್ರ ರಾಜಕಾರಣದ ಸೆಮಿಫೈನಲ್ ಎಂದು ಈ ಒಂದು ಪಂಚರಾಜ್ಯಗಳ ಚುನಾವಣೆಯನ್ನು ಕಾಂಗ್ರೆಸ್ಸೇ ಬಿಂಬಿಸಿತ್ತು. ಈ ಒಂದು ಸೆಮಿಫೈನಲ್ನಲ್ಲಿ ಸೋಲೋದ್ರ ಮೂಲಕ ಕಾಂಗ್ರೆಸ್ ತನ್ನ ಆತ್ಮವಿಶ್ವಾಸಕ್ಕೆ ದೊಡ್ಡ ಹೊಡೆತವನ್ನು ಪಡೆದುಕೊಂಡಿದೆ ಅಂತಲೇ ಹೇಳ್ಬೋದು. ಆದರೆ ಈ ಪಂಚರಾಜ್ಯಗಳ ಚುನಾವಣಾ ಫಲಿತಾಂಶ NDA ಮೈತ್ರಿಕೂಟಕ್ಕೆ ದೊಡ್ಡದೊಂದು ಬೂಸ್ಟನ್ನು ನೀಡಿದೆ ಅಂತಲೇ ಹೇಳ್ಬೋದು ಸ್ನೇಹಿತರೆ.
ಬನ್ನಿ ಸ್ನೇಹಿತರೆ, ಮುಂದಿನ ಲೋಕಸಭಾ ಚುನಾವಣೆಯಲ್ಲಿ ಮೋದಿಜಿಯವರ ದಾರಿ ಸುಗಮ ಆಗೋದಕ್ಕೆ ಕಾರಣಗಳೇನು, ಇಂಡಿ ಮೈತ್ರಿಕೂಟದಲ್ಲಿ ಆಗ್ತಿರ್ತಕ್ಕಂಥ ಬೆಳವಣಿಗೆಗಳೇನು ತಿಳ್ಕೊಂಡು ಬರೋಣ. ಅದಕ್ಕಿಂತ ಮುಂಚೆ ನೀವು ನನ್ನ ಇಟ್ಕೆ ಹೇಮಂತ್ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಈಗಲೇ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಬಟನನ್ನು ಕ್ಲಿಕ್ ಮಾಡಿ. ನಾನು ಕೊಡೋ ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ದರೆ ದಯವಿಟ್ಟು ಈ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಪ್ರತಿಯೊಂದು ಚುನಾವಣೆಯನ್ನು ಕೂಡ ಗಂಭೀರವಾಗಿ ಪರಿಗಣಿಸ್ತಕ್ಕಂಥ ಬಿಜೆಪಿ ಇದೀಗ ಮುಂಬರುವ ಲೋಕಸಭಾ ಚುನಾವಣೆಗೆ ಭರ್ಜರಿ ತಯಾರಿಯನ್ನು ಮಾಡಿಕೊಂಡಿದೆ. ಈಗಾಗಲೇ ಮುಂದಿನ ಚುನಾವಣೆಯನ್ನು ಗೆಲ್ಲೋದಕ್ಕೆ ಬೇಕಾಗಿರ್ತಕ್ಕಂಥ ವಾತಾವರಣವನ್ನು ಬಿಜೆಪಿ ನಿರ್ಮಾಣ ಮಾಡಿಕೊಂಡಿದೆ ಅಂತಲೇ ಹೇಳ್ಬೋದು. ಆದರೆ ಇದಕ್ಕೆ ವ್ಯತಿರಿಕ್ತವಾಗಿ ದಿನದಿಂದ ದಿನಕ್ಕೆ ಪ್ರಬಲವಾಗಬೇಕಾಗಿದ್ದಂತಹ NDA ವಿರೋಧಿ ಕೂಟವಾಗಿರ್ತಕ್ಕಂಥ ಇಂಡಿ ಮೈತ್ರಿಕೂಟ ದಿನದಿಂದ ದಿನಕ್ಕೆ ಒಂದು ಬಿರುಕನ್ನು ಜಾಸ್ತಿ ಮಾಡ್ಕೊಳ್ತಾ ಹೋಗ್ತಾ ಇದೆ. ಇದರಿಂದ ಇಂಡಿ ಮೈತ್ರಿಕೂಟದ ಅಸ್ತಿತ್ವಕ್ಕೆ ಒಂದು ಧಕ್ಕೆ ಬರ್ತಾ ಇದೆ ಅಂತ ಹೇಳಿದರೂ ತಪ್ಪಾಗೋದಿಲ್ಲ. ಪಂಚರಾಜ್ಯದ ಚುನಾವಣಾ ಫಲಿತಾಂಶ ಎರಡೂ ಒಂದು ಮೈತ್ರಿಕೂಟದಲ್ಲಿ ತಮ್ಮ ಮೈಂಡ್ಸೆಟ್ಟನ್ನು ಬದಲಾಯಿಸಿರೋದಂತೂ ಸತ್ಯ. ಈ ಬಿಜೆಪಿ ನೇತೃತ್ವದ NDA ಮೈತ್ರಿಕೂಟಕ್ಕೆ ಪಂಚರಾಜ್ಯಗಳ ಚುನಾವಣೆ ದೊಡ್ಡ ಒಂದು ಬೂಸ್ಟನ್ನು ನೀಡಿದರೆ, ಅದೇ ರೀತಿ ಕಾಂಗ್ರೆಸ್ ನೇತೃತ್ವದ ಇಂಡಿ ಮೈತ್ರಿಕೂಟದ ಪಕ್ಷಗಳಿಗೆ ಈ ಒಂದು ಪಂಚರಾಜ್ಯಗಳ ಚುನಾವಣಾ ಫಲಿತಾಂಶ ದೊಡ್ಡ ಒಂದು ಹೊಡೆತವನ್ನು ನೀಡೋದ್ರ ಮೂಲಕ ತಮ್ಮ ಮನಸ್ಸನ್ನು ಘಾಸಿಗೊಳಿಸಿದವೆ ಅಂತಲೇ ಹೇಳ್ಬೋದು. ಇನ್ನೇನು ಚುನಾವಣೆ ಕೆಲವೇ ತಿಂಗಳುಗಳು ಬಾಕಿ ಇರತಕ್ಕಂಥ ಈ ಸಮಯದಲ್ಲಿ ತಮ್ಮ ಒಂದು ಸರ್ಕಾರದ ಜನಪ್ರಿಯತೆಗೆ ಸವಾಲೊಡ್ಡಾಗಬಹುದಾದಂಥ ಯಾವುದೇ ಒಂದು ಕೆಲಸಕ್ಕೆ ಇದೀಗ ಬಿಜೆಪಿ ಕೈ ಹಾಕೋದಿಲ್ಲ ಅಂತಕ್ಕಂಥದ್ದು ಸ್ಪಷ್ಟವಾಗಿದೆ. ಈಗಾಗಲೇ ಮುಂದಿನ ಚುನಾವಣೆಗೆ ಪೂರ್ಣ ತಯಾರಿಯನ್ನು ಮಾಡಿಕೊಂಡಿರ್ತಕ್ಕಂಥ ಬಿಜೆಪಿ ಈ ಬಾರಿ ಅತ್ಯಂತ ಪ್ರಮುಖವಾಗಿ ಈ ಇಂದು ಉದ್ಘಾಟನೆ ಆಗಿರ್ತಕ್ಕಂಥ ramamandir ವಿಷಯವನ್ನು ತನ್ನ ಚುನಾವಣೆಯ ಒಂದು ದೊಡ್ಡ ಅಸ್ತ್ರವಾಗಿ ಬಳಸ್ಕೊಳ್ಳೋದ್ರಲ್ಲಿ ಯಾವುದೇ ಅನುಮಾನ ಇಲ್ಲ. ರಾಷ್ಟ್ರದ ಪ್ರತಿಯೊಂದು ಮತದಾರರ ವರ್ಗವನ್ನು ಒಂದು ಡಿವೈಡ್ ಮಾಡ್ಕೊಂಡಿರ್ತಕ್ಕಂಥ ಬಿಜೆಪಿ ಒಂದೊಂದು ವರ್ಗದ ಮತದಾರರಿಗೂ ತನ್ನದೇ ಆದಂತಹ ಕೆಲವಾರು ಯೋಜನೆಗಳನ್ನು ತಲುಪಿಸೋದ್ರ ಮೂಲಕ ಅತ್ಯಂತ ಜನಪ್ರಿಯತೆಯನ್ನು ಹೊಂದಿದೆ ಅಂತಲೇ ಹೇಳ್ಬೋದು. ಅದರಲ್ಲೂ ಕೂಡ ಬಿಜೆಪಿ ಪಕ್ಷ ಹುಟ್ಟಿದಾಗಿನಿಂದ ಏನು ಎರಡು ಪ್ರಮುಖ ಅಜೆಂಡಾಗಳನ್ನು ಹೊಂದಿತ್ತು. ಒಂದು ಕಾಶ್ಮೀರದಲ್ಲಿ 370ನೇ ವಿಧಿಯನ್ನು ರದ್ದು ಮಾಡ್ತಕ್ಕಂಥದ್ದು, ಎರಡನೇದು ayodya ಯಲ್ಲಿ ramamandirವನ್ನು ನಿರ್ಮಾಣ ಮಾಡ್ತಕ್ಕಂಥದ್ದು. ಈ ಎರಡೂ ಕೆಲಸಗಳನ್ನು ಇದೀಗ ಕಂಪ್ಲೀಟ್ ಮಾಡಿರ್ತಕ್ಕಂಥ ಬಿಜೆಪಿ ಅತ್ಯಂತ ಆತ್ಮವಿಶ್ವಾಸದಿಂದ ಚುನಾವಣೆಯನ್ನು ಎದುರಿಸೋ ತಯಾರಿಯಲ್ಲಿ ತೊಡಗಿದೆ.
ಈ ramamandir ದ ಉದ್ಘಾಟನೆ ವಿಷಯ ಮುಂದಿನ ಚುನಾವಣೆಯಲ್ಲಿ ಬಿಜೆಪಿಗೆ ದೊಡ್ಡ ಒಂದು ಅಸ್ತ್ರ ಆಗೋದ್ರಲ್ಲಿ ಯಾವುದೇ ರೀತಿಯ ಅನುಮಾನವಿಲ್ಲ. ರಾಷ್ಟ್ರದಲ್ಲಿ ಬಹುಸಂಖ್ಯಾತರಾಗಿರ್ತಕ್ಕಂಥ ಹಿಂದೂಗಳ ಮತಗಳು ಅತ್ಯಂತ ಹೆಚ್ಚಿನ ಪ್ರಮಾಣದಲ್ಲಿ ಬಿಜೆಪಿ ಕಡೆಗೆ ವಾಲೋದ್ರಲ್ಲಿ ಒಂದು ಅನುಮಾನ ಯಾವುದೇ ರೀತಿ ಇಲ್ಲ ಅಂತಲೇ ಹೇಳ್ಬೋದು ಸ್ನೇಹಿತರೆ. ರಾಷ್ಟ್ರದ ಮಹಿಳಾ ಮತದಾರರನ್ನು ಹೆಚ್ಚಿನ ಒಂದು ಸಂಖ್ಯೆಯಲ್ಲಿ ತಮ್ಮ ಪಕ್ಷದ ಕಡೆಗೆ ಸೆಳೆಯೋ ಪ್ರಯತ್ನದಲ್ಲಿ ತೊಡಗಿರ್ತಕ್ಕಂಥ ಬಿಜೆಪಿ ಆ ಒಂದು ಪ್ರಯತ್ನದ ಫಲವಾಗಿ ರಾಷ್ಟ್ರದ ಮಹಿಳೆಯರಿಗೆ ಅನೇಕ ಯೋಜನೆಗಳನ್ನು ಜಾರಿಗೆ ತಂದಿರೋದು ನಮಗೆಲ್ಲ ಗೊತ್ತೇ ಇದೆ. ಉದಾಹರಣೆ, ಮುಸ್ಲಿಂ ಮಹಿಳೆಯರಿಗೆ ತೀವ್ರ ಅನ್ಯಾಯವನ್ನು ಒಳಗಾಗ್ತಿದ್ದಂತಹ ತ್ರಿವಳಿ ತಲಾಖನ್ನು ರದ್ದುಗೊಳಿಸಿರ್ತಕ್ಕಂಥದ್ದು. ಏನು ಕಿಲೋಮೀಟರ್ಗಟ್ಟಲೆ ಮಹಿಳೆಯರು ಕುಡಿಯೋ ನೀರಿಗಾಗಿ ಓಡಾಟ ಮಾಡಿ ನೀರನ್ನು ತರ್ತಾಯಿದ್ರು. ಈ ಒಂದು ಸಮಸ್ಯೆಯನ್ನು ಬಗೆಹರಿಸೋಕ್ಕೋಸ್ಕರವಾಗಿ ಜಲ್ ಜೀವನ್ ಮಿಷನ್ ಅಂತಕ್ಕಂಥ ಯೋಜನೆಯನ್ನು ಜಾರಿಗೆ ತಂದು ಆ ಮೂಲಕ ಪ್ರತಿ ಮನೆಗೆ ಕುಡಿಯೋ ನೀರನ್ನು ಒದಗಿಸ್ತಕ್ಕಂಥ ಕಾರ್ಯಕ್ರಮ ಇರ್ಬೋದು. ಅದೇ ರೀತಿ ರಾಷ್ಟ್ರದ ರಾಷ್ಟ್ರಪತಿಯಾಗಿ ಒಬ್ಬ ಮಹಿಳೆಯನ್ನು ನೇಮಕ ಮಾಡಿರ್ತಕ್ಕಂಥದ್ದು ಇರ್ಬೋದು. ರಾಷ್ಟ್ರದ ಒಂದು ಹಣಕಾಸು ಸಚಿವೆಯನ್ನಾಗಿ ಒಬ್ಬ ಮಹಿಳೆಯನ್ನು ನೇಮಕ ಮಾಡಿರ್ತಕ್ಕಂಥದ್ದು ಇರ್ಬೋದು. ಅದೇ ರೀತಿ ಜನ್ಧನ್ ಅಂತ ಯೋಜನೆಗಳನ್ನು ಮಾಡೋದ್ರ ಮೂಲಕ ಮಹಿಳೆಯರ ಖಾತೆಗೆ ಒಂದು ಬಲವನ್ನು ಕೊಟ್ಟಿರ್ತಕ್ಕಂಥದ್ದು ಇರ್ಬೋದು. ಮಹಿಳಾ ಮೀಸಲಾತಿ ಮಸೂದೆಯನ್ನು ಸಂಸತ್ತಿನಲ್ಲಿ ಜಾರಿ ತರೋದ್ರ ಮೂಲಕ ಮುಂದಿನ ಚುನಾವಣೆಗಳಿಗೆ ಮಹಿಳೆಯರಿಗೆ 33%ರಷ್ಟು ಮೀಸಲಾತಿಯನ್ನು ಕಲ್ಪಿಸಿರೋದಿರ್ಬೋದು. ಹೀಗೆ ಮಹಿಳೆಯರ ಸಬಲೀಕರಣಕ್ಕಾಗಿ ಅನೇಕ ಯೋಜನೆಗಳನ್ನು NDA ನೇತೃತ್ವದ ಸರ್ಕಾರ ಹಮ್ಮಿಕೊಂಡಿದೆ. ಈ ಮೂಲಕ ಮಹಿಳೆಯ ಮತದಾರರನ್ನು ತನ್ನತ್ತ ಸೆಳೆಯೋದ್ರಲ್ಲಿ ಸಫಲವಾಗ್ತಾ ಇದೆ ಅಂತಲೇ ಹೇಳ್ಬೋದು. ಅದೇ ರೀತಿ ರಾಷ್ಟ್ರದ ರೈತರನ್ನು ಗಮನ ಹರಿಸಿರ್ತಕ್ಕಂಥ ಸರ್ಕಾರ ಕಿಸಾನ್ ಸಮ್ಮಾನ್ ಯೋಜನೆಯಂತಹ ಯೋಜನೆಯನ್ನು ಜಾರಿಗೆ ತರೋದ್ರ ಮೂಲಕ ನೇರವಾಗಿ ಪ್ರತಿ ವರ್ಷ ರೈತರ ಖಾತೆಗಳಿಗೆ 6,000 ರೂಪಾಯಿಗಳನ್ನ ಜಮೆ ಮಾಡ್ತಾ ಬರ್ತಾ ಇದೆ. ಈ ಒಂದು ಹಣದ ಮೊತ್ತವನ್ನು ಈ ಬಾರಿಯ ಬಜೆಟ್ನಲ್ಲಿ 12,000ಕ್ಕೆ ಏರಿಸ್ಬೋದು ಅಂತಕ್ಕಂಥ ಒಂದು ನಿರೀಕ್ಷೆ ಇದೀಗ ರಾಷ್ಟ್ರದ ರೈತರಲ್ಲಿ ಹುಟ್ಕೊಂಡಿದೆ ಸ್ನೇಹಿತರೆ. ಅದೇ ರೀತಿ ರಾಷ್ಟ್ರದ ಭದ್ರತೆಯ ವಿಚಾರದಲ್ಲಿ ತೆಗೆದುಕೊಂಡಂತಹ ಅನೇಕ ದೃಢ ನಿರ್ಧಾರಗಳು ಕೂಡ ಬಿಜೆಪಿ ಪಕ್ಷದ ನೇತೃತ್ವದ NDA ಪಾಲಿಗೆ ದೊಡ್ಡ ವರವಾಗಿ ಪರಿಣಮಿಸಿದೆ. ಇದರಲ್ಲೂ ಕೂಡ ಏನು ರಾಷ್ಟ್ರದ ಸೈನಿಕರ ಒಂದು ಸೈನ್ಯಕ್ಕೆ ಬಲವನ್ನು ತುಂಬಿರ್ತಕ್ಕಂಥದ್ದು, ಅದೇ ರೀತಿ ರಸ್ತೆ ಹಾಗೂ ರೈಲು ಮಾರ್ಗಗಳ ಉನ್ನತೀಕರಣಗೊಳಿಸೋದ್ರ ಮೂಲಕ ವಂದೇ ಭಾರತ್ ರೈಲಿನಂತಹ ಸೇವೆಯನ್ನು ಆರಂಭಿಸಿರ್ತಕ್ಕಂಥದ್ದು, ದೇಶದ ಅನೇಕ ಯೋಜನೆಗಳನ್ನು ಹಮ್ಮಿಕೊಳ್ಳೋದ್ರ ಮೂಲಕ ಒಂದು ಉತ್ತಮವಾದ ಜನ ಪ್ರಸಿದ್ಧಿಯನ್ನು ಈ ಸರ್ಕಾರ ಗಳಿಸಿದೆ ಅಂತಲೇ ಹೇಳ್ಬೋದು. ಇದಕ್ಕೆ ತದ್ವಿರುದ್ಧವಾದ ನಡೆಗಳನ್ನೇ ಕಾಂಗ್ರೆಸ್ ನೇತೃತ್ವದ ಇಂಡಿ ಮೈತ್ರಿಕೂಟ ಅನುಸರಿಸ್ತಾ ಬರ್ತಾ ಇರ್ತಕ್ಕಂಥದ್ದು ನಮ್ಮೆಲ್ಲರ ಗಮನಕ್ಕೆ ಬಂದಿದೆ. ಕೇವಲ ಅಲ್ಪಸಂಖ್ಯಾತರ ಮತಗಳ ಓಲೈಕೆಗಾಗಿ ಈ ಬಹುಸಂಖ್ಯಾತ ಹಿಂದೂಗಳ ಸಾವಿರಾರು ವರ್ಷದ ಕನಸು ramamandir ಉದ್ಘಾಟನೆಯ ಸಂದರ್ಭದ ಕಾರ್ಯಕ್ರಮಕ್ಕೆ ತಾನು ಭಾಗವಹಿಸೋದಿಲ್ಲ ಅಂತ ಹೇಳಿಕೆಯನ್ನು ಕೊಡೋದ್ರ ಮೂಲಕ ಇದೀಗ ಕಾಂಗ್ರೆಸ್ ಪಕ್ಷ ರಾಷ್ಟ್ರದ ಬಹುಸಂಖ್ಯಾತ ಹಿಂದೂಗಳ ಒಂದು ಕೆಂಗಣ್ಣಿಗೆ ಗುರಿಯಾಗಿದೆ ಅಂತಲೇ ಹೇಳ್ಬೋದು. ಅದೇ ರೀತಿ ಮುಂಬರುವ ಲೋಕಸಭಾ ಚುನಾವಣೆಗೆ ಸೀಟು ಹಂಚಿಕೆಯ ಒಂದು ವಿಷಯದಲ್ಲೂ ಕೂಡ ಇಂಡಿ ಮೈತ್ರಿಕೂಟ ದೊಡ್ಡ ಬಿರುಕನ್ನು ಉಂಟು ಮಾಡಿಕೊಂಡಿದೆ. ಇಂಡಿ ಮೈತ್ರಿಕೂಟದಲ್ಲಿರ್ತಕ್ಕಂಥ ಅನೇಕ ಮಿತ್ರ ಪಕ್ಷಗಳು ಇದೀಗ ಕಾಂಗ್ರೆಸ್ಗೆ ಸೀಟು ಹಂಚಿಕೆಯ ವಿಷಯದಲ್ಲಿ ಯಾವುದೇ ರೀತಿ ಸೀಟನ್ನು ನಾವು ಬಿಟ್ಕೊಡೋದಿಲ್ಲ, ಬೇಕಿದ್ರೆ ಕಾಂಗ್ರೆಸ್ ಸ್ವತಂತ್ರವಾಗಿ ಸ್ಪರ್ಧೆ ಮಾಡಲಿ ಅನ್ನೋದ್ರ ಮೂಲಕ ಇಂಡಿ ಮೈತ್ರಿಕೂಟದ ಅಸ್ತಿತ್ವವೇ ಚುನಾವಣೆಯ ಹೊತ್ತಿಗೆ ಇರೋದಿಲ್ವಾ ಅಂತಕ್ಕಂಥ ಅನುಮಾನ ನಮಗೆಲ್ಲ ಬರುವಂತೆ ಮಾಡಿದೆ. ಅದೇ ರೀತಿ ಇಂಡಿ ಮೈತ್ರಿಕೂಟದ ಸ್ಥಾಪನೆಗೆ ಪ್ರಮುಖ ಕಾರಣರಾಗಿದ್ದಂತಹ ಬಿಹಾರದ ಮುಖ್ಯಮಂತ್ರಿ ನಿತೀಶ್ ಕುಮಾರ್ ನೇತೃತ್ವದ jdu ಪಕ್ಷ ಮತ್ತೊಮ್ಮೆ nda ತೆಕ್ಕೆಗೆ ಜಾರುತ್ತೆ ಅಂತಕ್ಕಂಥ ವಿಷಯ ಈಗಾಗಲೇ ದೇಶದಲ್ಲಿ ಗುಸುಗುಸು ಆರಂಭವಾಗಿದೆ. ಹೀಗಾದರೆ ಇಂಡಿ ಮೈತ್ರಿಕೂಟಕ್ಕೆ ದೊಡ್ಡ ಹೊಡೆತ ಬೀಳೋದ್ರಲ್ಲಿ ಯಾವುದೇ ರೀತಿಯ ಅನುಮಾನ ಇಲ್ಲ ಸ್ನೇಹಿತರೆ. ರಾಷ್ಟ್ರದಲ್ಲಿ ನಡೀತಾ ಇರತಕ್ಕಂಥ ಈ ಎಲ್ಲ ಬೆಳವಣಿಗೆಗಳಿಂದ ಮುಂದಿನ ಲೋಕಸಭಾ ಚುನಾವಣೆ BJP ಪಾಲಿಗೆ ಒಂದು ವರವಾಗುತ್ತಾ ಅಂತಕ್ಕಂಥ ವಾತಾವರಣ ಈಗಾಗಲೇ ನಿರ್ಮಾಣ ಆಗಿದೆ. ಈ ಒಂದು ವಿಷಯದ ಕುರಿತು ನಿಮ್ಮ ವೈಯಕ್ತಿಕ ಅಭಿಪ್ರಾಯ ಏನಿದೆ, ದಯವಿಟ್ಟು ಕಮೆಂಟ್ ಮಾಡಿ ಸ್ನೇಹಿತರೆ. ಇದಿಷ್ಟಾಗಿತ್ತು ನನ್ನ ಇವತ್ತಿನ ವಿಡಿಯೋ. ನಾನು ಕೊಟ್ಟಿರ್ತಕ್ಕಂಥ ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಅದೇ ರೀತಿ ನೀವೇನು ನನ್ನ ಇಟ್ಕೆ ಹೇಮಂತ್ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಈಗಲೇ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಬಟನನ್ನು ಕ್ಲಿಕ್ ಮಾಡಿ. ನಮಸ್ಕಾರ ಸ್ನೇಹಿತರೆ, ಧನ್ಯವಾದಗಳು.